ಪ್ರೀತಿಯುಳ್ಳ ದೇವ ಮಕ್ಕಳೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶುಭವಾರ್ತೆ ಎಂಬ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇರುವಂಥ ನಿಮ್ಮೆಲ್ಲರನ್ನ ದೇವರು ಧಾರಾಳವಾಗಿ ಆಶೀರ್ವಾದ ಮಾಡಲಿ. ಈ ದಿನ ಕೂಡ ಒಂದು ಆತ್ಮೀಕ ಸಂದೇಶವನ್ನು ನಾವು ಧ್ಯಾನ ಮಾಡೋಣ. ಯೇಸುವನ್ನ ಎಲ್ಲಿ ಹುಡುಕುತ್ತಿದ್ದೀರಾ? ಯೇಸುವನ್ನ ಎಲ್ಲಿ ಹುಡುಕುತ್ತಿದ್ದೀರಾ? ಅದಕ್ಕೆ ಆಧಾರವಾಗಿ ಲೂಕನ ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ನಲವತ್ತೊಂದರಿಂದ ನಲವತ್ತಾರು ವಚನಗಳು, ಆ ವಾಕ್ಯ ಭಾಗವನ್ನ ಓದಿಕೊಳ್ಳೋಣ. ಆತನ ತಂದೆ ತಾಯಿಗಳು ಪ್ರತಿ ವರ್ಷವೂ ಪಸ್ಕ ಹಬ್ಬದ ಜಾತ್ರೆಗೆ Jerusalem ಇಗೆ ಹೋಗುತ್ತಿದ್ದರು. ಹೀಗಿರಲಾಗಿ ಆತನು ಹನ್ನೆರಡು ವರ್ಷದವನಾದಾಗ ಅವರ ಹಬ್ಬದ ಪದ್ಧತಿಯ ಪ್ರಕಾರ ಅಲ್ಲಿಗೆ ಹೋದರು. ಹಬ್ಬದ ದಿವಸಗಳನ್ನು ತೀರಿಸಿಕೊಂಡು ಹಿಂತಿರುಗಿ ಬರುವಾಗ ಬಾಲಕನಾದ ಯೇಸು Jerusalem ಇನಲ್ಲಿಯೇ ಉಳುಕೊಂಡನು. ಆತನ ತಂದೆ ತಾಯಿಗಳು ಅದನ್ನು ತಿಳಿಯದೆ ಅದನ್ನು ಆತನು ಯಾತ್ರೆಯವರ ಗುಂಪಿನಲ್ಲಿ ಸೇರಿರುವನು ಎಂದು ಭಾವಿಸಿ ಒಂದು ದಿನದ ಪ್ರಯಾಣವನ್ನ ನಡೆದು ಬಂಧು ಬಾಂಧವರಲ್ಲಿಯೂ ಪರಿಚಿತರಲ್ಲಿಯೂ ಆತನನ್ನ ಹುಡುಕಿ ಕಾಣದೆ ತಿರುಗಿ Jerusalem ಇಗೆ ಹುಡುಕಿಕೊಂಡು ಹೋದರು. ಮೂರನೆಯ ದಿನದ ಮೇಲೆ ಆತನನ್ನ ದೇವಾಲಯದಲ್ಲಿ ಕಂಡರು. ಓದಿದಂಥ ವಾಕ್ಯ ಭಾಗದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಯೇಸುವಿನ ತಂದೆ ತಾಯಿಗಳ ಆಗಿರುವಂಥ ಯೋಸೇಫನು ಮರಿಯಳು, ಲೋಕದ ಪ್ರಕಾರವಾಗಿರುವಂಥ ತಂದೆ ತಾಯಿಗಳು, ಅವರು ಯೇಸುವನ್ನ ಅನೇಕ ಸ್ಥಳಗಳಲ್ಲಿ ಹುಡುಕಿದ್ರಂತೆ. ಒಂದು ಜಾತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ, ಯಹೂದ್ಯರ ಒಂದು ಜಾತ್ರೆ Jerusalem ಇಗೆ. ಆದರೆ ಯೇಸುವನ್ನ ಅವರು ವಿವಿಧ ಸ್ಥಳಗಳಲ್ಲಿ ಹುಡುಕಿದರು ಎಂಬುದಾಗಿ ಓದಿದಂಥ ವಾಕ್ಯ ಭಾಗದಲ್ಲಿ ನಾವು ನೋಡುತ್ತೇವೆ. ಯೇಸು ಎಲ್ಲಿ, ಯೇಸು ಎಲ್ಲಿ ಎಂಬುದಾಗಿ ಶಾಸ್ತ್ರಿಗಳು ಹೇರೋದನ ಅರಮನೆಯಲ್ಲಿ ಹುಡುಕಿದರು. ಯೇಸುವಿನ ತಾಯಿಯಾದ ಮರಿಯಳು ಯೋಸೇಫನು ಜಾತ್ರೆಯ ಗುಂಪಿನಲ್ಲಿ ಆತನನ್ನು ಹುಡುಕಿದರು. ಮಗ್ದಲದ ಮರಿಯಳು ಸಮಾಧಿಯಲ್ಲಿ ಯೇಸುವನ್ನ ಹುಡುಕಿದಳು. ಈ ದಿನಗಳಲ್ಲಿ ಕೂಡ ಜನರು ಆತನನ್ನ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಹುಡುಕುತ್ತಿದ್ದಾರೆ, ಪುಣ್ಯ ಸ್ಥಳಗಳಲ್ಲಿ ಹುಡುಕುತ್ತಿದ್ದಾರೆ. ಇಸ್ರಾಯೇಲ್ಗೆ ಹೋದ್ರೆ, Jerusalem ಇಗೆ ಹೋದ್ರೆ ಯೇಸುವನ್ನ ಸಿಗಬಹುದೆಂಬುದಾಗಿ ತಪ್ಪಾದ ಸ್ಥಳದಲ್ಲಿ ಹುಡುಕುವುದು ಮಾತ್ರವಲ್ಲ, ತಪ್ಪಾದ ಉದ್ದೇಶಗಳಿಗಾಗಿ ಅನೇಕ ಜನರು ಯೇಸುವನ್ನ ಹುಡುಕುತ್ತಿದ್ದಾರೆ.
ಯೇಸುವನ್ನ ಹಿಂಬಾಲಿಸುವಂಥ ಅನೇಕ ಗುಂಪುಗಳಿದ್ದವು. ಅನೇಕ ಗುಂಪುಗಳು ಅನೇಕ ವಿಧದಲ್ಲಿದ್ದವು. ಒಂದು ಗುಂಪು ಆಹಾರಕ್ಕಾಗಿ ಯೇಸುವನ್ನ ಹುಡುಕ್ತಂತೆ. ಯಾಕೆಂದ್ರೆ ಏಸಪ್ಪ ಐದು ರೊಟ್ಟಿ ಎರಡು ಮೀನುಗಳಿಂದ ಐದು ಸಾವಿರ ಜನರನ್ನು ಪೋಷಿಸಿದಾಗ ಅವ್ರು ಅನ್ಕೊಂಡ್ರೆ, ಏಸಪ್ಪನ ಹಿಂದೆ ವಾಕ್ಯ ಕೇಳಿಕ್ ಹೋದ್ರೆ ಡೈಲಿ ಊಟ ಸಿಗತ್ತೆ. ಒಂದು ಗುಂಪು ಊಟಕ್ಕೋಸ್ಕರವಾಗಿ ಹೋಗ್ತಾರೆ. ಕೆಲವರು ನೋಡ್ರಿ, ಪ್ರಾರ್ಥನೆ ಊಟಕ್ಕೆ ಹೋದ್ರೆ ಪ್ರಾರ್ಥನೆ ಮುಗಿದ ಮೇಲೆ ಊಟ ಕೊಡ್ತಾರೆ ಅಂತ ಒಂದು ಗುಂಪು ಊಟಕ್ಕಾಗಿ ಯೇಸುವನ್ನ ಹುಡುಕುವುದಿದೆ. ಆಗಿನ ಕಾಲದಲ್ಲಿ ಯೇಸುವಿ ಸ್ವಾಮಿಯ ಕಾಲದಲ್ಲಿ ಕೂಡ ಇತ್ತು. ಒಂದು ಗುಂಪು ದೆವ್ವಗಳನ್ನ ಓಡಿಸಲು ಆತನನ್ನ ಹುಡುಕಿದರು. ಅಂದ್ರೆ ದೇವರಾತ್ಮನ ಕಾರ್ಯಗಳವರ ಜೀವಿತದಲ್ಲಿ ಬಾಧಿಸಲ್ಪಟ್ಟಿದೆ, ಅವರು ಅದರಿಂದ ಬಿಡುಗಡೆ ಹೊಂದುವುದಕ್ಕಾಗಿ ಯೇಸುವನ್ನ ಹುಡುಕಿದರು ಎಂಬುದಾಗಿ ಲೂಕನ ಸುವಾರ್ತೆ ನಾಲ್ಕನೇ ಅಧ್ಯಾಯ ನಲವತ್ತೆರಡನೇ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ. ಕೆಲವರು ಯೇಸುವನ್ನ ಪ್ರಸಂಗವನ್ನ ಕೇಳಲು ಹುಡುಕಿದರು. ವಾ, ಎಂಥ ಅದ್ಭುತ, ಬಡವರು ಧನ್ಯರು ಅಂತ ಹೇಳಿದ ಅಂತ ಮಾತೇ ಕೇಳಿಲ್ಲ. ಸಮಾಧಾನ ಪಡಿಸುವವರು ಧನ್ಯರು ಅಂತ ಮಾತನ್ನೇ ಕೇಳಲಿಲ್ಲ. ಅಳುವವರೇ, ಆ ನೀವು ನಿಮ್ಮ ದುಃಖ ಪಡುವವರೇ ಸಂತೋಷ ಪಡ್ರಿ, ನಿಮ್ಮ ದುಃಖ ಹೋಗಿ ಸಂತೋಷ ಬರ್ತದೆ. ಇಂಥ ಅದ್ಭುತವಾದಂಥ ಸಂತೈಸುವ ಮಾತುಗಳನ್ನು ಯಾರೂ ಕೇಳಲಿಲ್ಲ. ನೀವು ಭೂಮಿಗೆ ಉಪ್ಪಾಗಿದ್ದೀರಾ, ಲೋಕಕ್ಕೆ ಬೆಳಕಾಗಿದ್ದೀರಾ. ಯೇಸುವಿನ ಮಾತುಗಳು ಹೃದಯವನ್ನ ಕವಿಯುತ್ತಾ ಇದ್ದವು, ಸಂತೈಸುತ್ತಾ ಇದ್ದವು. ಆತನ ಪ್ರಸಂಗವನ್ನ ಕೇಳಲು ಒಂದು ಗುಂಪಿನ ಜನ ಹುಡುಕುತ್ತಾ ಇದ್ದರು. ಆತನ ವಾಕ್ಯವನ್ನ ಕೇಳಲು ಬೈಬಲ್ ಹೇಳ್ತದೆ, ಆತನ ಮೇಲೆ ಬಿದ್ದು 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 ವಾಕ್ಯವನ್ನ ಕೇಳುತ್ತಾ ಇದ್ರಂತೆ. ನೋಡಿ, ನಾ ಅನೇಕ ಗುಂಪುಗಳನ್ನು ಹೇಳ್ತಾ ಇದ್ದಾನೆ. ಒಂದು ಗುಂಪು ಊಟಕ್ಕಾಗಿ ಆತನನ್ನು ಹುಡುಕ್ತು, ಒಂದು ಗುಂಪು ಅದ್ಭುತವನ್ನ ಪಡೆದುಕೊಳ್ಳಲು ಯೇಸುವನ್ನ ಹುಡುಕ್ತು, ಒಂದು ಗುಂಪು ಆತನ ಪ್ರಸಂಗವನ್ನ ಕೇಳಲು ಹುಡುಕಿತು. ಇನ್ನೊಂದು ಗುಂಪು ಯಾವುದಂದ್ರೆ ಯೇಸುವಿನ ಮೇಲೆ ತಪ್ಪನ್ನ ಹೊರಿಸುವ. ಯೇಸಪ್ಪ ಏನಾದರೂ ತಪ್ಪು ಮಾಡ್ತಾರ? ಅವರ ಬಾಯಿಂದ ಏನಾದರೂ ತಪ್ಪು ಬರ್ತದ? ಅವ್ರ ಬಾಯಿಂದ ತಪ್ಪು ಬರುವುದಕ್ಕಾಗಿ ಕೆಲವು ಪರಿಸಾಯರು ಅಥವಾ ಕೆಲವರು ಸದುಕಾಯರು ಪ್ರಶ್ನೆಗಳನ್ನ ಕೇಳ್ತಾ ಇದ್ರಂತೆ. ಪುನರುತ್ಥಾನದ ಕುರಿತಾಗಿ ಏನು ಹೇಳುತ್ತೆ, ಆ ಕಾಣಿಕೆ ಕುರಿತಾಗಿ ಏನು ಹೇಳುತ್ತದೆ, ಆ ಟ್ಯಾಕ್ಸ್ ಕಲೆಕ್ಟ್ ಬಗ್ಗೆ, ಕೈಸರನದ ಕೈಸರಿಗೆ ಕೊಡ್ರಿ, ದೇವರದನ್ನ ದೇವರಿಗೆ ಕೊಡ್ರಿ, ಈ ಥರ ಅನೇಕ ಪ್ರಶ್ನೆಗಳನ್ನ ಆತನನ್ನ ತಪ್ಪಿನಲ್ಲಿ ಸಿಕ್ಕಿಸುವುದಕ್ಕೆ ಅನೇಕ ಜನರು ಯೇಸುವನ್ನ ಹುಡುಕಿದ್ರು. ಪ್ರೀತಿಯುಳ್ಳ ದೇವ ಮಗುವೇ, ಇವತ್ತು ನಾನು ನಿನ್ನನ್ನು ಕೇಳ್ತೇನೆ, ಯೇಸುವನ್ನ ನೀನು ಯಾವುದಕ್ಕಾಗಿ ಹುಡುಕುತ್ತಾ ಇದೀಯಾ? ಯೇಸುವನ್ನ ಯಾವ ಕಾರಣಕ್ಕಾಗಿ ಹುಡುಕುತ್ತಾ ಇದೀಯಾ? ಯೇಸು ಸ್ವಾಮಿ ಅಲ್ಲಿದ್ದಾರೆ ಇಲ್ಲಿದ್ದಾರೆ ಎಂಬುದಾಗಿ ಹೇಳಿದ್ರೆ ನಂಬಬೇಡ್ರಿ. ಯೇಸು ಸ್ವಾಮಿ ಎಲ್ಲಿದ್ದಾರೆ ಅಂತ ಹೇಳಿದ್ರೆ ನಿನ್ನ ಹೃದಯದ ಒಳಗಡೆ ಇದ್ದಾರೆ. ಕೊಲೊಸ್ಸೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತೇಳನೇ ವಾಕ್ಯ ಹೇಳುತ್ತದೆ, ಈ ಮರ್ಮವು ಏನೆಂದರೆ ಕ್ರಿಸ್ತನು ನಿಮ್ಮಲ್ಲಿದ್ದು ಯಾರಲ್ಲಿದ್ದಾರಂತೆ? ನಮ್ಮ ಒಳಗಡೆ. ಅಲ್ಲಿದ್ದಾರೆ, ಇಲ್ಲಿದ್ದಾರೆ, ಪೊಟ್ಟದಲ್ಲಿ ಇದ್ದಾರೆ, ಅಲ್ಲಿದ್ದಾರೆ ಅಂತೆಲ್ಲ ಹೋಗ್ಬೇಡ್ರಿ. ಕ್ರಿಸ್ತನು ನಿಮ್ಮ ಒಳಗೆ ಇದ್ದಾರಂತೆ, ಅದನ್ನು ಅರ್ಥ ಮಾಡಿಕೊಳ್ಳ್ರಿ. ನೋಡ್ರಿ, ಯೇಸುವನ್ನ ಅಲ್ಲಿ ಇಲ್ಲಿ ಹುಡುಕಬೇಡ್ರಿ. ಇವತ್ತು ನಾವು ಮೊದಲನೇದಾಗಿ ನಾನು ಓದಿದಂಥ ವಾಕ್ಯವನ್ನು ತಿರುಗಿ ವಾಕ್ಯಕ್ಕೆ ನಾನು ಬರ್ತೇನೆ. ಯೇಸುವನ್ನ ಮೊದಲನೇದಾಗಿ ಯೋಸೇಫ್ ಮತ್ತು ಮರಿಯಳು ಎಲ್ಲಿ ಹುಡುಕ್ತಾ ಇದ್ದಾರೆ ಗೊತ್ತಾ? ಜಾತ್ರೆಯ ಗುಂಪಿನಲ್ಲಿ ಹುಡುಕ್ತಾ ಇದ್ದಾರೆ. ವಾಕ್ಯ ಭಾಗವನ್ನು ಓದಿಕೊಳ್ಳೋಣ. ಲೂಕನ ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ನಲವತ್ನಾಲ್ಕನೇ ವಾಕ್ಯ. ಆತನ ತಂದೆ ತಾಯಿಗಳು ಅದನ್ನು ತಿಳಿಯದೆ ಆತನು ಯಾತ್ರೆಯವರ ಗುಂಪಿನಲ್ಲಿ ಸೇರಿರುವನು ಎಂದು ಭಾವಿಸಿ. ಇಲ್ಲಿ ಯೋಸೇಫ ಮತ್ತು ಮರಿಯಳು ಜಾತ್ರೆಯ ಗುಂಪಿನಲ್ಲಿ ಹುಡುಕುತ್ತಿದ್ದಾರೆ. ಮರಿಯಳು ಯೇಸು ಎಲ್ಲಿದ್ದಾನೆ ಅಂದುಕೊಂಡಿದ್ದಳು ಗೊತ್ತೇ? ಜಾತ್ರೆಯ ಜನರ ದೊಡ್ಡ ಗುಂಪಿನಲ್ಲಿ ಸೇರಿರಬೇಕೆಂಬುದಾಗಿ ಭಾವಿಸಿದಳು. ಆದರೆ ಬೈಬಲ್ ಹೇಳ್ತದೆ, ಆತನು ಜಾತ್ರೆಯ ದೊಡ್ಡ ಗುಂಪಿನಲ್ಲಿ ಇರಲಿಲ್ಲ. ಇವತ್ತು ಕೂಡ ಕ್ರೈಸ್ತ ಜನರು ಜಾತ್ರೆಯ ಮಧ್ಯದಲ್ಲಿ, ಜಾತ್ರೆ ಅಂದರೆ ಒಂದು ಹಬ್ಬ ಎಂಬುದಾಗಿ ಹೇಳಬಹುದು, ಹಬ್ಬದ ದಿನಗಳಲ್ಲಿ ಮಾತ್ರ ಹುಡುಕುತ್ತಾ ಇದ್ದಾರೆ. ಆದರೆ ಯೇಸು ಅಲ್ಲಿ ಇಲ್ಲ. ಕ್ರಿಸ್ಮಸ್ ಹಬ್ಬವಂದರೆ ನೋಡ್ರಿ, ಅದುವರೆಗೂ church ತುಂಬಿರೋದಿಲ್ಲ. ಕ್ರಿಸ್ಮಸ್ ಬಂದ್ರೆ ಆಲೆಗಳು ತುಂಬಿರುತ್ತದೆ, ಬಹಳ ಸಂಭ್ರಮದಿಂದ ಕೂಡಿರುತ್ತಾದ್ರೆ ಅವರು ಕ್ರಿಸ್ತನು ಅಲ್ಲಿ ಇರಬಹುದು ಎಂಬುದಾಗಿ ಅವರು ಭಾವಿಸ್ತಾರೆ. ಕೆಲವರು ದೊಡ್ಡ ದೊಡ್ಡ ಸುವಾರ್ತಾ ಕೂಟಗಳಿಗೆ ಜನರು ಬರ್ತಾರೆ, ಒಳ್ಳೆಯದೇ ಸರಿ. ಆದರೆ ಒಂದು ವಿಷಯವನ್ನು ಅರ್ಥ ಮಾಡಿಕೊಳ್ಳ್ರಿ, ಯೇಸು ಸ್ವಾಮಿ ದೊಡ್ಡ ಗುಂಪಿನ ಮಧ್ಯದಲ್ಲಿ ಇಲ್ಲ, ಆತನು ಜಾತ್ರೆಯ ಮಧ್ಯದಲ್ಲಿ ಇಲ್ಲ. ಆತನನ್ನ ಜಾತ್ರೆಯಲ್ಲಿ ಹುಡುಕ್ತಾ ಇದ್ದಾರೆ, ಯೇಸು ಸ್ವಾಮಿ ಜಾತ್ರೆಯಲ್ಲಿ ಇರಲಿಲ್ಲ. ಈಗಾಗಲೇ ನಾನು ಓದಿದಂಥ ವಾಕ್ಯ, ಕ್ರಿಸ್ತನು ನಿಮ್ಮ ಒಳಗಡೆ ಇದ್ದಾನೆ. ಕ್ರಿಸ್ತ ಯೇಸುವನ್ನ ನೀನು ಕರೆಯುವಾಗ ಆತನು ನಿನ್ನ ಒಳಗಡೆ ಬರುತ್ತಾನೆ. ನೀನು Jerusalem ಇಗೆ ಹೋಗಬೇಕಾದ ಅವಶ್ಯಕತೆ ಇಲ್ಲ. ಇವತ್ತು ಯೇಸುವಿನ ಸಮಾಧಿಯನ್ನು ಹುಡುಕಿಕೊಂಡು ಹೋಗಬೇಕಾದ ಅವಶ್ಯಕತೆ ಇಲ್ಲ. ಯೇಸು ನಿನ್ನ ಒಳಗಡೆ ಇದ್ದಾರೆ. ನೀನು ಮಂಗಳೂರಿಗೆ ಹೋಗ್ಬೇಕಾದಂಥ ಅವಶ್ಯಕತೆ ಇಲ್ಲ, ನೀನು ಬೆಂಗಳೂರಿಗೆ ಹೋಗ್ಬೇಕಾದಂಥ ಅವಶ್ಯಕತೆ ಇಲ್ಲ. ಅಲ್ಲಿದ್ದಾನೆ, ಇಲ್ಲಿದ್ದಾನೆ, ಆ ಕೂಟದಲ್ಲಿ ಇದ್ದಾನೆ, ಈ ಕೂಟದಲ್ಲಿ, ನೋ ನೋ ನೋ, ಕ್ರಿಸ್ತನು ನಿನ್ನ ಒಳಗಡೆ ಇದ್ದಾನೆ. ಆದರೆ ಮರಿಯಳು ತಪ್ಪಾಗಿ ಲೆಕ್ಕ ಹಾಕಿದರು. ಏನಂತ ಹೇಳಿದ್ರೆ, ಯೇಸು ಜಾತ್ರೆಯಲ್ಲಿ ಇರಬಹುದು. ಎಲ್ಲರಿಗೆ ಚಿರಪರಿಚಿತವಾಗಿರುವಂಥ ವಾಕ್ಯ ಭಾಗ ಪ್ರಕಟಣೆ ಮೂರನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯ.
ಆ ವಾಕ್ಯ ಹೇಳ್ತದೆ, ಈಗ ನಾನು ಬಾಗಿಲಲ್ಲಿ ನಿಂತುಕೊಂಡು ತಟ್ಟುತ್ತಾ ಇದ್ದೇನೆ, ಯಾವನಾದರೂ ನನ್ನ ಶಬ್ದವನ್ನು ಕೇಳಿ ಬಾಗಿಲನ್ನು ತೆರೆದ್ರೆ ನಾನು ಒಳಗಡೆ ಬಂದು ಅವನ ಸಂಗಡ ಊಟ ಮಾಡುವೆನು. ಎಲ್ಲಿದ್ದಾರಂತೆ ಯೇಸು ಸ್ವಾಮಿ? ಕೆಲವರಿಗೆ ಗೊತ್ತಿಲ್ಲ, ಎಲ್ಲೆಲ್ಲೋ ಹೋಗಿ ಹುಡುಕ್ತಾ ಇದ್ದಾರೆ ಯೇಸು ಸ್ವಾಮಿಯನ್ನ. ಯೇಸು ಸ್ವಾಮಿ ನಿನ್ನ ಬಾಗಿಲ ಬಳಿಯಲ್ಲಿ ಇದ್ದಾರೆ. ನಿಮ್ಮ ಪಕ್ಕದ ಮನೆಯವರ ಬಾಗಿಲಲ್ಲ, ನಿನ್ನ ಮನೆಯ ಬಾಗಿಲಲ್ಲೇ ಇದ್ದಾರೆ. ನಿನ್ನ ಬಾಗಿಲನ್ನು ಅವರು ತಟ್ತಾ ಇದ್ದಾರೆ. ಇವತ್ತು ನೀನು ಅದ್ಭುತಕ್ಕಾಗಿ, ಓ ಪಾಸ್ಟ್ರೇ ಅಲ್ಲಿ ಆ ಥರ ಕೂಟ ಅಂತೆ, ಉಜ್ಜೀವನ ಕೂಟ ಅಂತೆ, ಬಿಡುಗಡೆ ಕೂಟ ಅಂತೆ, ಸ್ವಸ್ಥತೆ ಕೂಟ ಅಂತೆ, ಅಲ್ಲಿ ಇಲ್ಲಿ ಹೋದರೆ ನಿನಗೆ ಪ್ರಯೋಜನ ಇಲ್ಲ. ಫಸ್ಟು ನಿನ್ನ ಹೊರಗಡೆ ನಿಂತಿರುವಂಥ ಬಾಗಿಲ ಬಳಿಯಲ್ಲಿ ನಿನ್ನ ಹೃದಯ ತಟ್ತಾ ಇದ್ರೆ ಆ ಶಬ್ದ ನೀನು ಕೇಳ್ತಾನೇ ಇಲ್ಲ. ನೀ ಫಸ್ಟು ಆ ಬಾಗಿಲನ್ನ ತಟ್ಟುವ ಶಬ್ದವನ್ನ ಕೇಳಿ ನಿನ್ನ ಹೃದಯದಲ್ಲಿ ಸ್ಥಳ ಕೊಡು. ಆತನು ನಿನ್ನ ಹೃದಯದ ಒಳಗಡೆ ಬಂದರೆ ಸಾಕು, ಒಂದು ಅದ್ಭುತ. ಅದ್ಭುತವನ್ನು ನೀನು ಹುಡುಕಿಕೊಂಡು ಹೋಗಬೇಡ, ಅದ್ಭುತವೇ ನಿನ್ನನ್ನ ಹುಡುಕಿಕೊಂಡು ಬರುವಂಥದ್ದಾಗಿದೆ. ಮರಿಯಳು ಮೊದಲನೇದಾಗಿ ಅವರು ಜಾತ್ರೆಯಲ್ಲಿ ಹುಡುಕಿದಳು, ಯೇಸು ಸ್ವಾಮಿ ಜಾತ್ರೆಯಲ್ಲಿಲ್ಲ. ಎರಡನೇದಾಗಿ ಅದೇ ಲೂಕನ ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ನಲವತ್ನಾಲ್ಕನೆಯ ವಾಕ್ಯ ಹೇಳುತ್ತದೆ, ಆತನ ಯಾತ್ರೆಯವರ ಗುಂಪಿನಲ್ಲಿ ಸೇರುವರೆಂದು ಭಾವಿಸಿ ಒಂದು ದಿನ ಪ್ರಯಾಣ ಮಾಡಿ ನಡೆದು ಬಂಧು ಬಾಂಧವರಲ್ಲಿ ಪರಿಚಿತರಲ್ಲಿ ಹುಡುಕಿದರು. ಎರಡನೇದಾಗಿ ಅವರು ಹುಡುಕಿದಂಥ ಸ್ಥಳ ಬಂಧು ಬಾಂಧವರು ಮತ್ತು ಪರಿಚಯಸ್ಥರಲ್ಲಿ ಕೂಡ. ಯೇಸು ಒಂದು ವೇಳೆ ಅಲ್ಲಿ ಹೋಗಿರ್ಬೋದು, ರಿಲೇಟಿವ್ ಮನೆಗೆ ಹೋಗಿರ್ಬೋದು, ಒಂದು ವೇಳೆ ಗೊತ್ತಿರೋರು ಮನೆಗೆ ಹೋಗಿರ್ಬೋದು ಅಂತ ಹೇಳಿ ಅವರು ಬಂಧು ಮಿತ್ರಾದಿ ಮನೆಗೆ ಹೋಗಿ ಹುಡುಕ್ತಾ ಇದ್ದಾರೆ. ಜಾತ್ರೆಯ ಗುಂಪಿನಲ್ಲಿ ಯೇಸು ಇಲ್ಲವೆಂದು ತಿಳಿದಂತ ಆತನ ತಾಯಿ ಮರಿಯಳು ಯೇಸುವನ್ನ ಸ್ವಂತ ಜನರಲ್ಲಿ ಆತನನ್ನ ಹುಡುಕುತ್ತಿದ್ದಾಳೆ. ಆದರೆ ಅಲ್ಲಿ ಕೂಡ ಯೇಸು ಸ್ವಾಮಿ ಇಲ್ಲ. ಒಂದು ಸಾರಿ ಯೇಸುವಿನ ಸಹೋದರ ಸಹೋದರಿಯರು ಯೇಸುವನ್ನ ಹುಡುಕಿಕೊಂಡು ಬಂದರು. ಆಗ ಯೇಸು ಸ್ವಾಮಿ ಹಾಗೆ ಹೇಳ್ತಾ ಇದ್ರೆ, ನಿನ್ನ ತಂದೆ ಸಹೋದರರು ತಾಯಿ ಬಂದಿದ್ದಾರೆ. ಹಾಗೆ ಯೇಸಪ್ಪ ಹೇಳ್ತಾ ಇದ್ರೆ, ಯಾರು ನನ್ನ ಸಹೋದರರು, ಯಾರು ನನ್ನ ಸಹೋದರಿಯರು? ತಂದೆಯ ಚಿತ್ತದಂತೆ ನಡೆಯುವವನೇ ನನ್ನ ಸಹೋದರನು ಸಹೋದರಿಯೋ ತಾಯಿಯು ಆಗಿದ್ದಾನೆಂಬುದಾಗಿ ಏಸಪ್ಪ ಹೇಳಿದರು. ಯೇಸುವನ್ನ ಅನೇಕರು ತಮಗೆ ಸ್ವಂತವೆಂದು ಹೇಳ್ಬೋದು. ರೇ, ನಾನು christian ಫ್ಯಾಮಿಲಿಯಲ್ಲೇ ಹುಟ್ಟಿದ್ದೇನೆ, ನಿಮಗೇನು ಗೊತ್ತು, ಇವತ್ತು ಬಂದು ನೀವು ವಾಕ್ಯ ಹೇಳ್ತಾ ಇದ್ದೀರಾ, ನಾನು ಹುಟ್ಟಿದ್ದು ಕ್ರಿಶ್ಚಿಯನೇ, ನಮ್ಮದು ಬ್ಯಾಕ್ಗ್ರೌಂಡ್ ಗೊತ್ತಾ ನಿಮಗೆ? ನಮ್ಮ ಮುತ್ತಜ್ಜನ ಕಾಲದಿಂದ ನಾವೆಲ್ಲರೂ ಕ್ರೈಸ್ತರೇ ಎಂಬುದಾಗಿ ನಾವು ದೊಡ್ಡ ದೊಡ್ಡ ಅನುಭವಗಳನ್ನು, ಸಾಕ್ಷಿಗಳನ್ನು ಹೇಳ್ಬೋದು. ಪಾಸ್ಟರ್, ನಿಮಗೇನು ಗೊತ್ತು, ನಮ್ಮ ಮನೆಯಲ್ಲಿರುವಂಥ ಎಲ್ಲ ಫ್ಯಾಮಿಲಿ ಜನರು ಅವರೆಲ್ಲ ಸೇವಕರೇ, ದೊಡ್ಡ ದೊಡ್ಡ ಅಂತ ಮಾತುಗಳನ್ನು ನಾವು ಹೇಳಬಹುದು. ಆದರೆ ಬೈಬಲ್ ಹೇಳ್ತದೆ, ಏಸಪ್ಪ ಬಂಧು ಬಾಂಧವರ ಮಧ್ಯದಲ್ಲಿ ಇರಲಿಲ್ಲ. ಆತನು ಪರಿಚಿತ ಜನರಲ್ಲಿ ಇರಲಿಲ್ಲ. ಆತನು ಎಲ್ಲಿದ್ದಂತ ಹೇಳಿದ್ರೆ ತಂದೆಯ ಚಿತ್ತವನ್ನ ಮಾಡುವ ಜನರ ಬಳಿಯಲ್ಲಿ. ಇವತ್ತು ದೇವರು ಎಲ್ಲಿ ಆತನನ್ನ ನೀವು ಹುಡುಕುತ್ತಾ ಇದ್ದೀರಾ? ಆತನ ಆತನ ಚಿತ್ತವನ್ನ ನೀವು ನೆರವೇರಿಸಿದರೆ, ಆತನ ಚಿತ್ತವನ್ನ ನೀವು ಮಾಡುವುದಾದರೆ ಆತನು ಇರುವ ಸ್ಥಳದಲ್ಲೇ ಆತನನ್ನು ನಿಮ್ಮನ್ನ ಹುಡುಕಿಕೊಂಡು ಬರುವವರಾಗಿದ್ದಾರೆ. ಬಂಧು ಬಾಂಧವರಲ್ಲಿ ಕೂಡ ಅವರು ಹುಡುಕಿದ್ರು, ಯೇಸು ಸ್ವಾಮಿ ಅಲ್ಲಿ ಇರಲಿಲ್ಲ. ಮೂರನೇದಾಗಿ ಅವರು ಎಲ್ಲಿ ಹುಡುಕಿದ್ರು ಅಂತ ಹೇಳಿದ್ರೆ, ಲೂಕನ ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ನಲವತ್ತಾರನೇ ವಾಕ್ಯ ಹೇಳುತ್ತದೆ, ಮೂರು ದಿನದ ಮೇಲೆ ಆತನನ್ನ ದೇವಾಲಯದಲ್ಲಿ ಕಂಡರು. ಮೂರನೇದಾಗಿ ಅವರು ಪ್ರಯಾಣ ಮಾಡಿ Jerusalem ಇಗೆ ಹೋದರು. ಯೇಸುವನ್ನ ಹುಡುಕಿಕೊಂಡು ತಿರುಗಿ ಮರಿಯಳು Jerusalem ಇಗೆ ಹೊರಟಳು. ಮೂರು ದಿನಗಳು ಪ್ರಯಾಣ. ಈ ದಿನಗಳಲ್ಲಿ ನಾನು ನೆನೆಸ್ತೇನೆ, ಮಗು ಕಳೆದೋಗ್ಬಿಟ್ಟಿದೆ, ಚಿಕ್ಕ ವಯಸ್ಸು, ಹನ್ನೆರಡು ವಯಸ್ಸು ಯೇಸು ಸ್ವಾಮಿ. ಈ ಮೂರು ದಿವಸ ನಾನು ಭಾವಿಸ್ತೇನೆ ಮರಿಯಳು ಊಟ ಮಾಡಿರಲಿಕ್ಕಿಲ್ಲ, ನೀರನ್ನು ಕೂಡ ಚೆನ್ನಾಗಿ ಕುಡಿದಿರ್ಲಿಕ್ಕಿಲ್ಲ. ಯೇಸುವನ್ನ ವಿವಿಧ ಪ್ರಾಂತ್ಯಗಳಲ್ಲಿ ಹುಡುಕುತ್ತಾ ಇದ್ದಾಳೆ. ಅಂದರೆ ಉಪವಾಸದಿಂದ ಹುಡುಕಿರಬಹುದು, ಕಣ್ಣೀರಿನಿಂದ ಹುಡುಕಿರ್ಬೋದು. ಅದು ನಮ್ಮ ಒಂದು ಕಂಪ್ಯಾರಿಸನ್ ಮಾಡೋದಾದರೆ, ಯೇಸುವನ್ನ ಉಪವಾಸದಿಂದ ಕಣ್ಣೀರಿಂದ ಮೂರು ದಿವಸ ನಿದ್ರೆ ಇಲ್ಲದೆ ಅಲ್ಲಿರ್ಬೋದಾ ಇಲ್ಲಿರ್ಬೋದು ಎಂಬುದಾಗಿ ಹುಡುಕಿದಳು. ಗಮನಿಸಿ, ಬೈಬಲ್ ಹೇಳ್ತದೆ, ಎಸ್ತೇರ್ ರಾಣಿ ಕೂಡ ಯಹೂದ್ಯರಿಗಾಗಿ ಮೂರು ದಿವಸ ಉಪವಾಸ ಮಾಡಿ ದೇವರನ್ನು ಹುಡುಕಿದ್ಲಂತೆ. ಇಲ್ಲಿ ಯೇಸುವಿನ ತಾಯಿಯಾದ ಮರಿಯಳು ಕೂಡ ಮೂರು ದಿನದವರೆಗೂ ಹುಡುಕಿದ್ಲಂತೆ. ನೋಡಿ, ನಾವು ಕೂಡ ಕಣ್ಣೀರಿನಿಂದ ಉಪವಾಸದಿಂದ ಎಡಬಿಡದೆ ಆತನನ್ನು ಹುಡುಕುವುದಾದರೆ ಆತನ ನಾವು ಕಂಡುಕೋಬಹುದು, ಆತನು ಎಲ್ಲಿದ್ದಾನೆಂಬುದಾಗಿ ನಾವು ಕಂಡುಹಿಡಿಯಬಹುದು. ನಾಲ್ಕನೇದಾಗಿ ಬೈಬಲ್ ಹೇಳ್ತದೆ, ಲೂಕನ ಬರೆದ ಸುವಾರ್ತೆ ಎರಡು ನಲವತ್ತಾರು, ಮೂರು ದಿನದ ಮೇಲೆ ಆತನನ್ನ Jerusalem ಇನ ದೇವಾಲಯದಲ್ಲಿ ಕಂಡ್ರು. ನೋಡಿ, ಅವರು ಎಲ್ಲೆಲ್ಲೋ ಹುಡುಕಿದ್ರು, ಪರಿಚಿತರೆಯಲ್ಲಿ ಹುಡುಕಿದ್ರು, ಬಂಧು ಬಾಂಧವರಲ್ಲಿ ಹುಡುಕಿದ್ರು, ಜಾತ್ರೆಯಲ್ಲಿ ಹುಡುಕಿದ್ರು, ಆತನು ಎಲ್ಲಿ ಇಲ್ಲ. ಆದ್ರೆ ಏಸಪ್ಪ ಎಲ್ಲಿದ್ರು ಗೊತ್ತಾ? ಯೇಸು ಸ್ವಾಮಿಯನ್ನ ಅವರು ಯಾವ ಸ್ಥಳದಲ್ಲಿ ಬಿಟ್ಟಿದ್ರೋ ಅದೇ ಸ್ಥಳದಲ್ಲಿ ಏಸಪ್ಪ ಇದ್ರು. ಎಲ್ಲಿದ್ರಂತೆ? Jerusalem ನಲ್ಲಿ ಇದ್ರಂತೆ. Jerusalem ನಲ್ಲಿ ಎಲ್ಲಿದ್ರಂತೆ? Jerusalem ಇನ ದೇವಾಲಯದಲ್ಲಿ ಇದ್ರಂತೆ. ಹಾಗಾದ್ರೆ Jerusalem ಎಂಬಂತ ಪದ ಅದೊಂದು ಸಮಾಧಾನದ ಪಟ್ಟಣ. Jerusalem ಅಂದ್ರೆ ಅದು ನಮ್ಮ ಹೃದಯವನ್ನ ಸೂಚಿಸ್ತದೆ. ಅಂತರಾಳದಲ್ಲಿ ದೇವ ಸಮಾಧಾನವು ತುಂಬುವವರೆಗೂ ಆತನನ್ನು ನಿಮ್ಮ ಹೃದಯದಲ್ಲಿ ಹುಡುಕ್ರಿ. ನಾನು ಹೇಳ್ತಾ ಇದ್ದೇನೆ, ಯೇಸು ಸ್ವಾಮಿನ ಅಲ್ಲಿ ಇಲ್ಲಿ ಎಲ್ಲಿ ಹುಡುಕಬೇಡ್ರಿ. ಆತನ ಹುಡುಕಬೇಕಾದ ಸ್ಥಳ ನಿನ್ನ ಹೃದಯದಲ್ಲಿ ಹುಡುಕ್ರಿ. ಆತನು Jerusalem ಇನಲ್ಲೇ ಇದ್ದ, ಆತನು ದೇವಾಲಯದಲ್ಲೇ ಇದ್ದ. ನಿನಗೆ ಗೊತ್ತಾ, ನೀನೇ ದೇವರ ಆಲಯ.
ಈ ದೇವಾಲಯದಲ್ಲಿ ಏಸಪ್ಪ ವಾಸ ಮಾಡ್ತಾರೆ. ನಿನ್ನ ಪುಟ್ಟ ಹೃದಯದಲ್ಲಿ ಏಸಪ್ಪ ವಾಸ ಮಾಡ್ತಾರೆ. ಆ church ಈ church ಅಂತೇಳಿ ದೊಡ್ಡ ದೊಡ್ಡ ಸ್ಥಳಕ್ಕೆ ಕೆಲವರೆಲ್ಲ ದೇವ್ರನ್ನ ಹುಡ್ಕೊಂಡು ಹೋಗ್ತಾರೆ. ಆದರೆ ಏಸಪ್ಪ ದೇಹವೆಂಬ ನಿನ್ನ ದೇವಾಲಯದಲ್ಲಿ ವಾಸ ಮಾಡ್ತಾ ಇದ್ದಾರೆ. ನಿನ್ನ ಹೃದಯವನ್ನು ಆತನಿಗೆ ಕೊಡು. ಈ ಶರೀರ ಆತನು ವಾಸ ಮಾಡುವಂಥ ಒಂದು ಆಲಯವಾಗಿರಲಿ. ಹಾಗಾದರೆ ಯೇಸುವನ್ನ ಎಲ್ಲಿ ನಾವು ಕಂಡುಕೊಳ್ಳಬಹುದು ಅಂತ ಹೇಳಿದ್ರೆ, ದೇವಾಲಯದಲ್ಲಿ, Jerusalem ಇನಲ್ಲಿ ಆತನು ಅವರಿಗೆ ಸಿಕ್ಕಿದನು ಎಂಬುದಾಗಿ ನಾವು ನೋಡುತ್ತೇವೆ. ಅದಕ್ಕೆ ಬೈಬಲ್ ಹೇಳ್ತದೆ, ಹುಡುಕಿರಿ ನಿಮಗೆ ಸಿಕ್ಕುವುದು. ಏಸಪ್ಪ ಹೇಳಿದ್ದಾರೆ ಹುಡುಕಿರಿ. ಇವತ್ತು ನಾವೆಲ್ಲೆಲ್ಲೋ ಹುಡುಕ್ತಾ ಇದ್ದೀವಿ. ಅದಕ್ಕೆ ನನ್ನ ಟಾಪಿಕ್ ಹೇಳಿದೆ, ಯೇಸುವನ್ನ ನೀವು ಎಲ್ಲಿ ಹುಡುಕುತ್ತಾ ಇದ್ದೀರಾ? ಹುಡುಕುವ ಸ್ಥಳದಲ್ಲಿ ಆತನನ್ನ ಹುಡುಕುವುದಾದ್ರೆ ಆತನು ನಿಮಗೆ ಸಿಕ್ಕುವನು. ಪ್ರೀತಿಯುಳ್ಳ ದೇವ ಮಗುವೇ, ಯೆಶಾಯನ ಬರೆದ ಪ್ರವಾದನ ಗ್ರಂಥ ಐವತ್ತೈದು ಆರನೇ ವಾಕ್ಯ ಹೇಳುತ್ತದೆ, ಕರ್ತನು ಸಿಕ್ಕುವ ಕಾಲದಲ್ಲಿ ಆತನನ್ನ ಆಶ್ರಯಿಸ್ರಿ, ಆತನು ಸಮೀಪದಲ್ಲಿರುವಾಗ ಆತನಿಗೆ ಬಿನ್ನಹ ಮಾಡ್ರಿ. ಧರ್ಮೋಪದೇಶ ಕಾಂಡ ನಾಲ್ಕು ಇಪ್ಪತ್ತೊಂಬತ್ತನೇ ವಾಕ್ಯ ಹೇಳ್ತದೆ, ನೀವು ಸಂಪೂರ್ಣ ಹೃದಯದಿಂದಲೂ ಮನಸ್ಸಿನಿಂದಲೂ ನಿಮ್ಮ ದೇವರಾದ ಕರ್ತನನ್ನು ಹುಡುಕಿದರೆ ಆತನು ನಿಮಗೆ ಸಿಕ್ಕುವನು. ಪ್ರೀತಿಯುಳ್ಳ ದೇವ ಮಗುವೆ, ಇವತ್ತು ಯೇಸುವನ್ನ ಎಲ್ಲಿ ಹುಡುಕುತ್ತಾ ಇದೀಯಾ? ಯಾವುದಕ್ಕಾಗಿ ಹುಡುಕ್ತಾ ಇದೀಯಾ? ನಾನು ಹೇಳದೆ, ಒಂದು ಗುಂಪು ಊಟಕ್ಕಾಗಿ ಹುಡುಕ್ತಾ ಇತ್ತು, ಒಂದು ಗುಂಪು ಅದ್ಭುತಕ್ಕಾಗಿ ಹುಡುಕ್ತಾ ಇತ್ತು, ಒಂದು ಗುಂಪು ದೆವ್ವಗಳಿಂದ ಏಸಪ್ಪ ನಮಗೆ ಬಿಡುಗಡೆ ಕೊಡಬೇಕೆಂಬುದಾಗಿ ಹುಡುಕ್ತಾ ಇತ್ತು, ಒಂದು ಗುಂಪು ಕೇವಲ ತಪ್ಪನ್ನ ಕಂಡು ಹಿಡಿಯುವುದಕ್ಕಾಗಿ ಹುಡುಕುತ್ತಾ ಇತ್ತು. ಇವತ್ತು ನೀನು ಯೇಸುವನ್ನ ಯಾವುದಕ್ಕಾಗಿ ಹುಡುಕುತ್ತಾ ಇದೀಯಾ? ನೀನು ಹುಡುಕುವ ಕಾರಣವೇನು? ಯೇಸುವನ್ನ ನೀನು ಅಲ್ಲಿ ಇಲ್ಲಿ ಹುಡುಕಬೇಡ, ನಿನ್ನ ಹೃದಯದಲ್ಲೇ ಹುಡುಕು, Jerusalem ಇನಲ್ಲೇ ಹುಡುಕು, ನಿನ್ನ ದೇವಾಲಯದಲ್ಲೇ ಹುಡುಕು, ಆತನು ನಿಮಗೆ ಸಿಕ್ಕುವನು. ಕರ್ತನು ನಿಮ್ಮನ್ನ ಆಶೀರ್ವದಿಸಲಿ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ತಂದೆಯೇ, ಏಸಪ್ಪ, ಇವತ್ತು ನೀನು ಇರುವ ಸ್ಥಳವನ್ನು ಬಿಟ್ಟು ನಿಮ್ಮನ್ನು ನಾವು ಅಲ್ಲಿ ಇಲ್ಲಿ ಹುಡುಕುತ್ತಾ ಇದ್ದೀವಪ್ಪ. ಜನರ ಕೂಟಗಳಲ್ಲಿ, ದೇವರೇ, ದೊಡ್ಡ ದೊಡ್ಡ ಕೂಟಗಳಲ್ಲಿ ನೀನು ಅಲ್ಲಿರುವೆ ಇಲ್ಲಿರುವೆ ಎಂಬುದಾಗಿ ಹುಡುಕುತ್ತಾ ಇದ್ದೇವೆ. ನಮ್ಮನ್ನು ಕ್ಷಮಿಸು, ನೀ ನಮ್ಮ ಹೃದಯದ ಬಾಗಿಲಲ್ಲಿ ಇದೆಯಪ್ಪ. ದೇವರೇ, ನಾವು ನಿಮ್ಮನ್ನು ಕೆಲವು ಸಾರಿ ಹೊರಗಡೆ ಇಟ್ಟು ಬಿಟ್ಟಿದ್ದೇವೆ, ನಮ್ಮನ್ನು ಕ್ಷಮಿಸು, ನಮ್ಮ ಹೃದಯದ ಒಳಗಡೆ ಬಾಪ, ಈ ದೇವಾಲಯದಲ್ಲಿ ವಾಸ ಮಾಡ್ರಿ. ಕರ್ತನೆ, ಕೇವಲ ಅದ್ಭುತಕ್ಕಾಗಿಯೋ ಒಂದು ಆಶೀರ್ವಾದಕ್ಕಾಗಿಯೋ ಒಂದು ಒಳ್ಳೆಯದು ನಡಿಬೇಕೆಂಬುದಾಗಿ ಮಾತ್ರ ನಿಮ್ಮನ್ನು ಹುಡುಕದೆ, ಯಥಾರ್ಥವಾಗಿ ಸತ್ಯ ಜೀವ ಮಾರ್ಗವಾಗಿರುವ ಎಲ್ಲ ಜಾತಿ ಜನರನ್ನ ಪ್ರೀತಿಸುವ ಯೇಸುವೆ ನಿಮ್ಮನ್ನ ಪ್ರೀತಿಸಲಿಕ್ಕೆ ನಮಗೆ ಕೃಪೆಯನ್ನು ಕೊಡ್ರಿ, ಆಶೀರ್ವದಿಸ್ರಿ, ಬಲಪಡಿಸ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise Lord. ಹುಡುಕುವ ಸ್ಥಳದಲ್ಲಿ ಯೇಸುವನ್ನು ಹುಡುಕಿರಿ, ಆಗ ಆತನನ್ನ ಕಂಡುಕೊಳ್ಳುವಿರಿ. May God bless you all. ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ.